ಮುಖ್ಯಮಂತ್ರಿ ಆಗಿ ಮಾಡದೇ ಇರೋ ಕೆಲಸ ಎಂಪಿ ಆಗಿ ಸಂಸದರಾಗಿ ಮಾಡ್ಲಿಕ್ಕೆ ಸಾಧ್ಯನಾ? ನಾಳೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರ ಅವರು? ಅವರನ್ನ ಹುಡುಕೊಂಡು ನೀವು ಡೆಲ್ಲಿಗೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ ಅವ್ರನ್ನ ಭೇಟಿ ಮಾಡೋದಕ್ಕೆ. ಈಗಲೂ ಎಂ ಎಲ್ ಎ ಇದ್ದಾರೆ ಅವರು, ಮುಖ್ಯಮಂತ್ರಿ ಆಗಿದ್ದಾರೆ, ನಾಲ್ಕಾರು ಬಾರಿ ಶಾಸಕರಾಗಿದ್ದಾರೆ. ಅವರಿಗೆ ಎಲ್ಲಾ ಅಧಿಕಾರನೂ ಸಿಕ್ಕಿದೆ, ಬೇಕಾದಷ್ಟು ಅಧಿಕಾರ ಅವರಿಗೆ ಸಿಕ್ಕಿದೆ. ಏನೇನು ಕೆಲಸ ಮಾಡಬೇಕು ಅಂತ ಅವರಿಗಿತ್ತು, ಅದಕ್ಕಿಂತ ಮೀರಿ ಅವಕಾಶ ಸಿಕ್ಕಿದೆ, ಅಧಿಕಾರ ಅವ್ರ ಮನೆಗೆ ಬಂದಿದೆ. ಇಲ್ಲಿವರೆಗೂ ಮಾಡದೆ ಹೋದ್ದು, ಮುಖ್ಯಮಂತ್ರಿಯಾಗಿ ಮಾಡದೆ ಹೋದ್ದು ಮುಂದೆ ಏನಾದ್ರೂ ಮಾಡ್ಲಿಕ್ಕೆ ಆಗುತ್ತಾ? ಈಗ ಅವರಿಗೆಲ್ಲಾ ಅಧಿಕಾರ ಮನೆಗೆ ಬಂದು ಏನು ಮಾಡ್ಬೇಕಾಗಿತ್ತು ಏನು ಮಾಡಿಲ್ಲ, ಎಲ್ಲ ಆಗೋಗಿದೆ. ಸಾಲದಕ್ಕೆ ಈಗ ಅವರು ಇನ್ನೂ ಮಠ ಶಾಸಕರು ಇದ್ದಾರೆ, ಇನ್ನೂ ಎಂ ಎಲ್ ಎ ಇದ್ದಾರೆ ಅವರು. ನಾನು ತಮ್ಗೆ ಮನವಿ ಮಾಡುದು, ಅವರು ಎಂ ಎಲ್ ಎ ಆಗಿನೇ ಕೆಲಸ ಮಾಡ್ಲಿ. ಒಬ್ಬ ಹೊಸ ಹುಡುಗ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತು ಕೆಲಸ ಮಾಡುವಂತ ಹುಡುಗ, ಒಬ್ಬ ಹೊಸಬನಿಗೆ ಅವಕಾಶ ಕೊಟ್ರೆ ನಿಮ್ಮ ನಾಳೆ ಏನಾದ್ರೂ ಒಂದು ಹೊಸ ತರವನ್ನು ತರಲಿಕ್ಕೆ ಸಾಧ್ಯ. ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಆಗಿದ್ರು, ನಾಳೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರ ಅವರು? ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು ನಿಮ್ಮ ಹಳ್ಳಿಗೆ ಮಟ್ಟಕ್ಕೆ ಬರ್ತಾರಾ? ಮುಖ್ಯಮಂತ್ರಿ ಆಗಿ ಮಾಡದೇ ಇರೋ ಕೆಲಸ ಎಂಪಿ ಆಗಿ ಸಂಸದರಾಗಿ ಮಾಡ್ಲಿಕ್ಕೆ ಸಾಧ್ಯನಾ? ನಾನು ಚಾಲೆಂಜ್ ಮಾಡಿ ಹೇಳ್ತೇನೆ, ನಮ್ಮ ಕ್ಯಾಂಡಿಡೇಟ್ ತಮ್ಮ ಆಶೀರ್ವಾದದಿಂದ ಎಂಪಿ ಆದ್ರೆ ನಿಮ್ಮ ಊರಿಗೂ ಬರ್ತಾರೆ, ನಿಮ್ಮ ಮನೆ ಬಾಗಿಲಿಗೂ ಬರ್ತಾರೆ. ಅದೇ ಬೊಮ್ಮಾಯಿ ಸಾಹೇಬರು ಆದ್ರೆ ಅವರನ್ನ ಹುಡುಕೊಂಡು ನೀವು ಡೆಲ್ಲಿಗೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ ಅವ್ರನ್ನ ಭೇಟಿ ಮಾಡೋದಕ್ಕೆ. ಆದ್ರೆ ನಮ್ಮ ಆನಂದ್ ಸ್ವಾಮಿ ಆದ್ರೆ ನಿಮ್ಮ ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಊರಿಗೆ ಬರ್ತಾನೆ.